Garuda Express, an international courier service.
ಮನೆಯಲ್ಲಿ ಈ ವಸ್ತುಗಳನ್ನ ಇಡಲೇಬಾರ್ದಂತೆ, ಇಟ್ಟರೆ ದಾರಿದ್ರ್ಯ ಹಾಗಂತ ಶಾಸ್ತ್ರದಲ್ಲಿ ಹೇಳಲಾಗ್ತಾ ಇದೆ. ಹೌದು, ಮನೆಯಲ್ಲಿ ಈ ವಸ್ತುಗಳನ್ನ ಇಟ್ಟರೆ ದಾರಿದ್ರ್ಯ ಮನೆಯಲ್ಲಿ ತಾಂಡವವಾಡುತ್ತದಂತೆ, ಹೀಗಂತ ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಮನೆಯಲ್ಲಿ ಯಾವ ಯಾವ ವಸ್ತುಗಳನ್ನ ಇಡಲೇಬಾರದು ಅನ್ನೋದನ್ನ ನೋಡೋಣ. ಮನೆಯಲ್ಲಿ ಕೆಲವು ವಸ್ತುಗಳನ್ನ ಅತಿಯಾಗಿ ಬಳಸಬಾರ್ದು, ಇನ್ನು ಕೆಲವನ್ನ ಇಡಲೇಬಾರ್ದು ಅಂತ ಹೇಳ್ತಾರೆ ಹಿರಿಯರು. ಯಾಕೆ ಹಾಗೆ ಹೇಳ್ತಾರೆ ಅಂತ ನಿಮ್ಗೆ ಗೊತ್ತಾ? ಆ ವಸ್ತುಗಳು ಯಾವುವು, ಇಟ್ಕೊಂಡ್ರೆ ಅಥವಾ ಬಳಸಿದ್ರೆ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತಾ? ಹಾಗಾದ್ರೆ ಇಲ್ಲಿದೆ ನೋಡಿ ಅದರ ವಿವರಣೆ. ಮನೆಯಲ್ಲಿ ಪದೇ ಪದೇ ಮೇಲಿಂದ ಮೇಲೆ ಕಲಹಗಳು ಸಂಭವಿಸುತ್ತಿದ್ದರೆ ಅದಕ್ಕೆ ಒಂದು ಕಾರಣ ಇರುತ್ತೆ. ಹಾಗಂತ ಮನೆಯಲ್ಲಿ ಜಗಳ ಆಗೋಕೆ ಹಲವಾರು ಕಾರಣಗಳು ಇದ್ದಿರಬಹುದು. ಆದ್ರೆ ಈ ಒಂದು ವಸ್ತುವನ್ನು ಮಾತ್ರ ಮನೆಯಲ್ಲಿ ಇಟ್ಟಿದ್ರೆ ಕಲಹಗಳು, ಅನಾರೋಗ್ಯ, ಕಟ್ಟಿಟ್ಟ ಬುತ್ತಿ ಅಂತ ಹೇಳುತ್ತಾರೆ ಹಿರಿಯರು. ಅದರಲ್ಲೂ ದಂಪತಿಗಳ ನಡುವೆ ಸ್ನೇಹ, ಪ್ರೀತಿ, ಅನುರಾಗ ಅನ್ನೋದು ಹತ್ತಿರಕ್ಕೆ ಬರಲ್ಲ. ಹಾಗಾದ್ರೆ ವಯಸ್ಸಾದವರು ಮಲಗಿದ್ರೆ ಮಲಗೇ ಇರ್ತಾರೆ, ಆಮೇಲೆ ಏಳೋದೇ ಇಲ್ಲ. ಅದು ಏನು ಅಂತ ಗೊತ್ತಾ? ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಈ ವಸ್ತುಗಳನ್ನ ಇಟ್ರೆ ಅಥವಾ ಜಾಸ್ತಿ ಬಳಸಿದ್ರೆ ಈ ಮೇಲೆ ಹೇಳಿದ ಅನಾಹುತಗಳು ನಮ್ಗೆ ಗೊತ್ತಿಲ್ಲದೆ ಸಂಭವಿಸುತ್ತವೆ. ಅದು ಮುಖ್ಯವಾಗಿ ಕಬ್ಬಿಣದ ಮಂಚ. ಅಪ್ಪಿತಪ್ಪಿಯೂ ಕೂಡ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕಬ್ಬಿಣದ ಮಂಚದ ಮೇಲೆ ಯಾರನ್ನು ಮಲಗಿಸಬಾರದು. ಅಸಲಿಗೆ ಕಬ್ಬಿಣದ ಮಂಚನ ಮನೆಗೆ ತರಬೇಡಿ. ಮನೆಯಲ್ಲಿ ಹಿರಿಯರು, ವಯಸ್ಸಾದವರು ಮಲ್ಕೊಳ್ಳಿ ಬಿಡು, ನಾವಿಬ್ಬರು ಗಂಡ ಹೆಂಡತಿ ಮರದ ಮಂಚದ ಮೇಲೆ ಆರಾಮಾಗಿ ಮಲಗಿಕೊಳ್ಳೋಣ ಅಂತ ಹೇಳಿ ತಮ್ಮ ಸ್ವಂತ ತಂದೆ ತಾಯಿಯಂದರಿಗೆ ವಯಸ್ಸಾಗಿದೆ ಅಂತ ಕಬ್ಬಿಣದ ಮಂಚ ತಂದು ಹಾಕಿ ಮಲಗಿಸ್ತಾರೆ ಕೆಲವು ಜನ. ಎಷ್ಟೋ ಜನಗಳಲ್ಲಿ ಹೀಗೆ ಮಾಡೋದನ್ನ ನೋಡಿದ್ದೇವೆ. ಆದ್ರೆ ಅದು ತಪ್ಪು. ಹಾಗ್ ಮಾಡಬಾರ್ದು, ಹಾಗ್ ಮಾಡಬಾರ್ದು ಅಂತ ಶಾಸ್ತ್ರದಲ್ಲೂ ಇದೆ, ಧರ್ಮವೂ ನಮ್ಮದಾಗಿದೆ. ಬೇಕಾದ್ರೆ ನೀವೇ ಗಮನಿಸಿ ನೋಡಿ, ಒಂದ ಪುಟ್ಟ ಮಗುನ್ ಕೂಡ ನಾವು ಮರದ ತೊಟ್ಟಿಲಿನಲ್ಲಿ ಹಾಕಿ ತೂಗಿಸ್ತೀವಿ. ಅಂತದ್ರಲ್ಲಿ ಮನೆಯ ಹಿರಿಯರನ್ನ, ಆ ಮನೆಯ ಹಿರಿಯ ಕಿರೀಟಗಳನ್ನ ಆ ಕಬ್ಬಿಣದ ಮಂಚದ ಮೇಲೆ ಮಲಗಿಸೋದು ಬೇಡ. ಇಂತಹ ತಪ್ಪು ತಿಳಿದು ತಿಳಿಯದೆಯೂ ಮಾಡಬೇಡಿ. ಯಾರೇ ಆಗ್ಲಿ, ನೀವು ಹೇಗೆ ಮಾಡಿದ್ರೆ ಅದರ ಜೊತೆ ಇನ್ನೂ ಅನೇಕಾನೇಕ ಸಮಸ್ಯೆಗಳು ನಿಮಗೆ ಎದುರಿಸಬೇಕಾಗತ್ತೆ. ಅದು ಏನಂದ್ರೆ, ಅಂತ ಮನೆಗಳಲ್ಲಿ ಯಾವತ್ತೂ ದಾರಿದ್ರ್ಯವೇ ತಾಂಡವ ಮಾಡುತ್ತದೆ, ಹಾಗೆ ಶನಿ ಪ್ರವೇಶ ಆಗುತ್ತೆ ಅಂತ ಹೇಳ್ತಾರೆ ಹಿರಿಯರು. ಆದ್ರಿಂದ ಆದಷ್ಟು ಕಬ್ಬಿಣದ ವಸ್ತುಗಳನ್ನ ಸಹ ಕಡಿಮೆ ಬಳಸಿ ಮತ್ತು ಕಬ್ಬಿಣದ ಮಂಚವನ್ನ ಬಳಸದೇ ಇದ್ರೇನೆ ಒಳ್ಳೆಯದು. ನಿಮಗೂ ಕ್ಷೇಮ, ಮನೆಯಲ್ಲಿರುವ ಹಿರಿಯರಿಗೂ ಕಿರಿಯರಿಗೂ ಕ್ಷೇಮ, ಹಾಗೂ ನಿಮ್ಮ ಮನೆಗೂ ಕೂಡ ಶುಭವಾಗುತ್ತೆ. ಹೀಗೆ ಕೆಲವು ವಸ್ತುಗಳನ್ನ ನಾವು ಮನೆಯಲ್ಲಿ ತರಲೇಬಾರ್ದು, ಉಪಯೋಗಿಸಲೇಬಾರ್ದು. ತಿಳಿದ ಮೇಲೆ ಆ ವಸ್ತುಗಳನ್ನ ಗೊತ್ತಿದ್ದು ಆ ತಪ್ಪು ಮಾಡಲೇಬಾರದು. ಏನಂತೀರ ಸ್ನೇಹಿತರೆ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.